ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಓಕೆ ಸರ್, ಸಾಕಷ್ಟು ಸಂದರ್ಭದಲ್ಲಿ ಸನ್ ಸ್ಟಾರ್ಗಳು ಈಗ ಟ್ವಿಟರ್, ಫೇಸ್ಬುಕ್ ಸಂದೇಶ ಕೊಡ್ತಾರೆ, ಫಾಲೋ ಮಾಡ್ತಾರೆ ಅನ್ನೋ ಈ ಕ್ಷಣಕ್ಕೆ ಏನು ಮಾಡ್ಬೋದು ಅಂತೀರಿ ಸರ್?
ಯಾವುದಕ್ಕೆ?
ಅದೇ ಈ ಅರಣ್ಯ ನಾಶ ವಿಚಾರವಾಗಿ ಹೇಗೆ ಸ್ಪಂದಿಸ್ಬೋದು ಸರ್ ಸಾಧ್ಯತೆ ಇರೋದು?
ಅರಣ್ಯ ನಾಶ ನೋಡಿ, ಟೆಕ್ನಿಕಲಿ ಸುಮ್ಮನೆ ಸುಳ್ಳೆಲ್ಲ ಹೇಳಕ್ಕೆ ಹೋಗ್ಬಾರ್ದು. It's A huge property ಆಗಿರೋದ್ರಿಂದ ಅದೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಬೇಕು ನಮ್ಮಲ್ಲಿ. ನೋಡಿ, ವೆಸ್ಟರ್ನ್ ಕಂಟ್ರೀಸಲ್ಲಿ ನಿಮಗೆ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್ ಎಲ್ಲ ಊರು ಊರು ಊರೇ ಅಂಟ್ಕೊಂಬಂದ್ಬಿಡುತ್ತೆ. ಅಲ್ಲಿ ಎಕ್ವಿಪ್ಡ್ ಇರ್ತಾರೆ. ಹೆಲಿಕಾಪ್ಟ್ರಲ್ಲಿ ನಮಗೇನು ನಮ್ಮ ಮಾಮೂಲು ನೀರು ಚುಮುಕ್ಸೋದಿದೆ, ಆ ಥರ ನೂರಾರು ಇಟ್ಕೊಂಡಿರ್ತಾರೆ. ಅದೆಲ್ಲ ನಾವು ಮುಂಜಾಗ್ರತೆ ಕ್ರಮ ವಹಿಸಬೇಕು. ಅದೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ನೋಡ್ಕೊಳ್ಳೋಂಥ ಮಹನೀಯರುಗಳು ಅಂಥವನ್ನೆಲ್ಲ ಇಟ್ಕೊಬೇಕು. ಇಂಥ ಬೆಳೆದು ಸಿಟಿ ಒಳಗಡೆ ಒಂದು ಐವತ್ತರಿಂದ ನೂರು ಜನ ಕಮಾಂಡೋಸ್ಗಳಿರಬೇಕು. ಏನಾದ್ರು ಬೇರೆ ಥರ ಉಗ್ರಗಾಮಿ ಚಟುವಟಿಕೆ ಆದರೆ ಇಮ್ಮಿಡಿಯೇಟ್ ಆ್ಯಕ್ಷನ್ ತೊಗೊಳೋದಕ್ಕೆ ಆ್ಯಕ್ಷನ್ ಫೋರ್ಸ್ ಬೇಕು. ಇದು ಇದು ಸಿಂಪಲ್ ಥಿಂಗು. ಯಾವ ಮಟ್ಟಕ್ಕೆ ನಾವಿದ್ದೀವಿ ಅಂದರೆ, ಹಾರ್ಟ್ ಪೇಷಂಟ್ಗಳು ಹಾಕ್ಕೊಂಡು ಆ್ಯಂಬುಲೆನ್ಸಲ್ಲಿ ಹೋಗ್ತಾ ಇದ್ರೆ ನಾವು ನಿಂತ್ಕೊಂಡು ಗಾಡಿಯಲ್ಲಿ ಜಾಗ ಬಿಡ್ದಂಗೆ ನಿಂತ್ಕೊಂಡು ನೋಡ್ತಾ ಇದ್ದ ಅಂಥ ಬುದ್ಧಿವಂತರು, ಎಜುಕೇಟೆಡ್ ಮಾಸ್ ನಾವಿದ್ದೀವಿ ಈ ಪ್ರಪಂಚದಲ್ಲಿ. ಯಾವಾಗ ನಾವು ಚೇಂಜ್ ಆಗೋದು, ಯಾರು ಚೇಂಜ್ ಮಾಡೋದು? ಇವಾಗ ಹೆಂಗಾಗಿದೆ ಅಂದರೆ, ನೀವು ಏನಾದರೂ ಹೇಳಿದ್ರೂ ಸಿಟ್ಟು ಮಾಡ್ಕೊತಾರೆ, ಸುಮ್ಮನಿದ್ರೆ ಅವನೊಬ್ಬ ಯೂಸ್ಲೆಸ್ ಫೆಲೋ ಅಂತಾರೆ. ಎಂಥ ವಿಚಿತ್ರ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂದರೆ ಅಸಾಧ್ಯ. ಇದೆಲ್ಲ ನಿಮ್ಮಂಥ ಮಾಧ್ಯಮದ ಮುಖಾಂತರ ಹೋಗ್ಬೇಕಾಗ್ತದೆ ಅಷ್ಟೇ, ಅವೇರ್ನೆಸ್.
ಸರ್, ಇನ್ನೊಂದು, ದುನಿಯಾ ವಿಜಯ್ ಅವರು ಅವರೇ ಬಂಡೀಪುರಕ್ಕೆ ಹೋಗಿದ್ದಾರೆ. ಅವ್ರ ಬಗ್ಗೆ ಹೋಗಿದ್ದಕ್ಕೆ.
ನಮಸ್ಕಾರ. ಅಪರಾಧ ಸತ್ರಾಣಿ ಕ್ರಿಯಂತೆ ನಿಶಮಯಾತಾನಿ ಸರ್ವಾಣಿ ಮೇ ದೇವ ಕ್ಷಮಸ್ವ ಪುರುಷೋತ್ತಮ. ಪೂಜೆ ಆದಮೇಲೆ ನಮಸ್ಕಾರ ಮಾಡ್ತಾರೆ. ಸಾಕು ಗುರು, ನನಗೆ ಹೊಟ್ಟೆ ಹಸಿತಾ ಇದೆ. ನಮಸ್ಕಾರಮ್ಮ, thank you so much. ನಮಸ್ಕಾರ.